ನೈಟ್ ಶಿಫ್ಟ್ನಲ್ಲಿ ಕೆಲಸ ಮಾಡುವ ನರ್ಸೊಬ್ಬರು ರಾತ್ರಿ ಪೂರ್ತಿ ರೋಗಿಗಳ ಸೇವೆಯನ್ನೇ ಮಾಡಬೇಕಾಗತ್ತೆ, ಸರಿಯಾಗಿ ನಿದ್ದೆ ಮಾಡಲು ಬಿಡಲ್ಲ ಅಂತ ಹತ್ತು ರೋಗಿಗಳನ್ನ ಕೊಂದು ಇನ್ನೂ ಇಪ್ಪತ್ತೇಳು ರೋಗಿಗಳನ್ನ ಕೊಲ್ಲಲು ಯತ್ನಿಸಿರುವ ಘಟನೆ ನಡೆದಿದೆ. ಜರ್ಮನಿಯಲ್ಲಿ ಈ ಘಟನೆ ನಡೆದಿದ್ದು, ಈ ನರ್ಸ್ ಗಂಭೀರ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಆರೈಕೆ ಮಾಡುವ ವೃತ್ತಿಯಲ್ಲಿ ನೈಟ್ ಶಿಫ್ಟ್ ಕೆಲಸಕ್ಕಿದ್ದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದ ಇವರಿಗೆ ನೈಟ್ ಶಿಫ್ಟ್ನಲ್ಲಿ ಕೆಲಸಕ್ಕೆ ನಿಯೋಜಿಸಲಾಗಿತ್ತು. ಆದರೆ ರಾತ್ರಿ ವೇಳೆ ಕೆಲಸ ಮಾಡಿ ಅಭ್ಯಾಸವಿಲ್ಲದ ಕಾರಣ ಇವರಿಗೆ ರೋಗಿಗಳನ್ನ ನಿಭಾಯಿಸುವುದು ಕಷ್ಟವಾಗಿತ್ತು. ಅದು ಅಲ್ಲದೆ ಗಂಭೀರ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಆರೈಕೆ ಮಾಡುವ ಕೆಲಸವಾಗಿದ್ದರಿಂದ ಕಿರಿಕಿರಿಯಾಗ್ತಿತ್ತಂತೆ. ಇದರಿಂದ ರೋಸಿ ಹೋದ ಈ ನಲವತ್ನಾಲ್ಕು ವರ್ಷದ ನರ್ಸ್ ವೃದ್ಧರು ಮತ್ತು ಮಾರಕ ಕಾಯಿಲೆಯಿಂದ ಬಳಲುತ್ತಿರುವ ರೋಗಿಗಳನ್ನ ಟಾರ್ಗೆಟ್ ಮಾಡಿ ಮಾರ್ಫಿನ್ ಮತ್ತು ಮಿಡಜೋಲಂ ಎಂಬ ಜೀವಕ್ಕೆ ಅಪಾಯ ತರಬಲ್ಲ ನಿದ್ರಾಜನಕ ಚುಚ್ಚುಮದ್ದು ನೀಡ್ತಿದ್ರು. ಪರಿಣಾಮ ಕ್ರಮೇಣವಾಗಿ ಆಸ್ಪತ್ರೆಯ ಹತ್ತು ರೋಗಿಗಳು ಸಾವನ್ನಪ್ಪಿದ್ರು. ಇನ್ನು ಇಪ್ಪತ್ತೇಳು ರೋಗಿಗಳನ್ನ ಕೊಲ್ಲಲು ಯತ್ನಿಸಿರುವ ಆರೋಪದ ಮೇಲೆ ಅವರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂಧಿಸಲಾಗಿತ್ತು. ವಿಚಾರಣೆ ವೇಳೆ ಈ ನರ್ಸ್ ಚುಚ್ಚುಮದ್ದು ನೀಡುತ್ತಿದ್ದುದರಿಂದ ರಾತ್ರಿ ವೇಳೆ ರೋಗಿಗಳು ಸುಮ್ಮನಾಗ್ತಿದ್ರು. ರಾತ್ರಿ ವೇಳೆ ನನಗೆ ರೋಗಿಗಳು ಕಿರಿಕಿರಿ ಮಾಡ್ತಿದ್ರು, ಸರಿಯಾಗಿ ನಿದ್ದೆಯೂ ಬರ್ತಿರ್ಲಿಲ್ಲ. ರಾತ್ರಿಯಿಂದ ಬೆಳಗ್ಗೆವರೆಗೆ ಅವರ ಸೇವೆ ಮಾಡ್ತಾ ಇರ್ಬೇಕು, ಇದರಿಂದ ಬೇಸತ್ತು ಹೀಗೆ ಮಾಡಿದ್ದೇನೆ ಅಂತ ನರ್ಸ್ ಕೋರ್ಟ್ ಮುಂದೆ ತಪ್ಪೊಪ್ಪಿಕೊಂಡಿದ್ದಾರೆ. ವಿಚಾರಣೆ ನಡೆಸಿದ ನ್ಯಾಯಾಲಯ ನರ್ಸ್ ಮಾಡಿದ ಈ ಅಪರಾಧ ಕೃತ್ಯಕ್ಕೆ ಜೀವಾವಧಿ ಶಿಕ್ಷೆ ನೀಡಿ ಆದೇಶ ಹೊರಡಿಸಿದೆ.